Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮನುಷ್ಯನಿಗೆ ಕನಸು ಬೀಳೋದು ಸಹಜವಾಗಿರುವಂತಹ ಪ್ರಕ್ರಿಯೆ. ಈ ಕನಸು ಬೀಳೋದ್ರ ಹಿಂದೆ ಏನಾದ್ರೂ ಕಾರಣ ಇದೆಯಾ, ಅಥವಾ ಇದು ಏನಾದ್ರೂ ಮುನ್ಸೂಚನೆಯನ್ನ ನೀಡುತ್ತಾ? ನಮ್ಮ ರಾಶಿಫಲಗಳಿಗೂ ಕನಸುಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಈ ಕುರಿತು ವಿಸ್ತೃತವಾದ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಇನ್ನು ಮಕರ ರಾಶಿ. ಈಗ ಕನಸುಗಳು ಯಾವಾಗ ಬೀಳುತ್ತೆ ಅಂದ್ರೆ ನಾವು ಮಲ್ಕೊಂಡಾಗ. ಮಲ್ಕೊಳ್ಳೋದು ಅಂದ್ರೆ ನಾವು ರಾತ್ರಿನೇ ಮಲಗ್ಬೇಕು ಅಂತಿಲ್ಲ, ಮಧ್ಯಾಹ್ನನೂ ಮಲಗ್ತೇವೆ, ಸಂಜೆನೂ ಮಲಗ್ತೇವೆ, ನಮ್ಗೆ ಸುಸ್ತಾದಾಗ ಮಲ್ಕೊಳ್ತೇವೆ. ಎಷ್ಟೊತ್ತಿಗೆ ಕನಸು ಬೀಳುತ್ತೆ ಅಂತ ಗೊತ್ತಾಗಲ್ಲ. ಈಗ ಯಾವ ಸಮಯದಲ್ಲಿ ಬಿದ್ದ ಕನಸುಗಳು ಈ ಸಮಯದಲ್ಲಿ ಬಿದ್ರೆ ಒಳ್ಳೇದು, ಅಥವಾ ಈ ಸಮಯದಲ್ಲಿ ಬಿದ್ದ ಕನಸುಗಳು ನಿಜ ಆಗತ್ತೆ ಅಂತ ಹೇಳ್ತಾರೆ. ಕೆಲವು ಸಲ ಬೆಳಗ್ಗೆ ಬೆಳಗ್ಗೆ ಬೀಳುವಂತ ಕನಸುಗಳು ನಿಜ ಆಗತ್ತೆ ಅಂತಾನೂ ಹೇಳ್ತಾರೆ. ನೀವು ಈ ಹಿಂದೆನೂ ಒಂದಿಷ್ಟು ಉದಾಹರಣೆಗಳನ್ನ ಕೊಡ್ತಾ ಹೇಳಿದ್ರಿ, ಇದ್ರ ಬಗ್ಗೆ ಹೇಳೋದಾದ್ರೆ.
ಹೌದು, ಅದು ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಈಗ ಮಕರ ರಾಶಿಯವರನ್ನೇ ಇಟ್ಟುಕೊಂಡು ಹೇಳುವಂಥದ್ದು ಒಂದು. ಈ ಮಕರ ರಾಶಿಯ ಸಂದರ್ಭಕ್ಕೆ ಬಂದಾಗ ಬೇರೆಯವರಿಗೂ ಅಂದರೆ ಯಾವುದೇ ಒಂದು ರಾಶಿಯನ್ನು ನಾವು ಹೇಳುವಾಗಲೂ ಕೂಡ ಆ ರಾಶಿಗೆ ಸಂಬಂಧಿಸಿದ ಅನೇಕ ವಿಚಾರಗಳು ಇತರ ರಾಶಿಗಳಿಗೆ ಯಾವುದೋ ಒಂದು ರೀತಿಯಲ್ಲಿ ಕೊಂಡಿ ಕೂಡಿಸಿಕೊಂಡಾಗ ಆ ರಾಶಿಯವರಿಗೂ ಕೂಡ ಈ ಮಕರ ರಾಶಿಯ ಸಂದರ್ಭಗಳು ಏನಾಗುತ್ತೆ, ಅವರ ನೆರವಿಗೆ ಬರುತ್ತೆ. ಈಗ ಈ ಜಾತಕಶಾಸ್ತ್ರದ ಭಾರತೀಯ ಜ್ಯೋತಿಷ್ಯ ವಿಜ್ಞಾನದ ಸಂದರ್ಭದ 9 ಗ್ರಹಗಳು ಮತ್ತು 12 ಮನೆಗಳು ನೋಡೋದಕ್ಕೆ ಒಂದು ಜಾತಕ ಕುಂಡಲಿ ಏನಿರುತ್ತೆ, 12 ಮನೆಗಳಿರ್ತವೆ, ಅಲ್ಲಿ ಒಂದು 9 ಗ್ರಹಗಳು ಚದರಿರ್ತವೆ, ಲಗ್ನ ಹೇಳುವಂಥದ್ದೇನೋ ಒಂದಿರುತ್ತೆ. ಇದಿಷ್ಟರಲ್ಲಿ ನಾವು ಏನನ್ನು ಹುಡುಕಬಹುದು ಅಂತ ಕೇಳಿದ್ರೆ, ಈಗ 7 ಕಲರ್ಗಳು ಇರೋದು. ಈ 7 ಕಲರ್ಗಳು ಎಷ್ಟೊಂದು ಸಾವಿರ ಕಲರ್ಗಳನ್ನು ಮಾಡಬಹುದು. ಮೂಲಭೂತವಾಗಿರುವಂಥದ್ದು 7. ಈ 7ನ್ನು ಯಾವುದೋ ಒಂದು ವೇಗದಲ್ಲಿ ಅದನ್ನು ಚಕ್ರ ರೂಪದಲ್ಲಿ ತಿರುಗಿಸಿದಾಗ ಬಿಳಿದಾಗಿ ಕಾಣಿಸುತ್ತೆ. ಹಾಗಾದ್ರೆ ಏನು ಬಿಳಿದು, ಬಿಳಿ ಹೇಳುವಂತಹ ಬಣ್ಣ ನಮಗೆ ಜಗತ್ತನ್ನು ವಿವಿಧ ರೂಪದಲ್ಲಿ ತೋರಿಸುತ್ತೆ. ಅದು ಏನಾದಾಗ ಆ ಒಂದು ಪೃಥಕ್ಕರಣಕ್ಕೆ ಒಳಗಾದಾಗ, ಈಗ ಬೆಳಕಿನ ಕಿರಣ ಪ್ರಿಸಮ್ನ ಮೂಲಕ ಆದಾಗ ಪೃಥಕ್ಕರಣ ಅಂತ ನಾವು ಇವತ್ತು ಪ್ರಿಸಮ್ ಇದನ್ನು ಸೂತ್ರಗಳನ್ನು ಹೇಳ್ತೇವಲ್ಲ, ಆಗ 7 ಬಣ್ಣಗಳಾಗಿ ಕಾಣುವಂಥದ್ದೇನು, ಈಗ ಕಾಮನ್ ಬಿಲ್ ಕಾಣುವಂಥದ್ದೇನು, ಸೂರ್ಯನ ಕಿರಣಗಳು ಮಳೆಯ ಹನಿಗಳಲ್ಲಿ ತೂರುಕೊಳ್ಳಲ್ಪಟ್ಟಾಗ ಅಲ್ಲಿ ಒಂದು ಕಾಮನ್ ಬಿಲ್ಲು ಗೋಚರಕ್ಕೆ ಬರುತ್ತೆ. 7 ಬಣ್ಣಗಳ ಕಾಮನ್ ಬಿಲ್ಲು ನಮ್ಮ ಗೋಚರಕ್ಕೆ ಬರುತ್ತೆ. ಹಾಗೆಯೇ ಅನೇಕ ವಿಚಾರಗಳು ಯಾವುದೋ ಒಂದು ಇನ್ನೊಂದರ ಮೂಲಕವಾಗಿ ನಮ್ಮ ಗೋಚರಕ್ಕೆ ಬರುವಂಥದ್ದು. ಈ ಗೋಚರಕ್ಕೆ ಬರುವಂಥದ್ದು ನಾವು ಕನಸುಗಳನ್ನು ಅಂತ ಇಟ್ಟುಕೊಂಡಾಗ ಕನಸುಗಳು ಅನೇಕರಿಗೆ ವಾಸ್ತವವನ್ನು ಕೊಡುವಂತಹ ಒಂದು ವಿಶೇಷ ಶಕ್ತಿಯನ್ನು ಕೊಡುತ್ತೆ. ಆದರೆ ಈಗ ಕೇಳ್ತಾ ಇರುವಂಥದ್ದು ನೀವು ಪರ್ಟಿಕ್ಯುಲರ್ಲಿ ಒಂದು ಮಕರ ರಾಶಿಯವರಿಗೂ ಕೂಡ ಸೇರಿದಂತೆ ಈ ಒಂದು ಕನಸು ಯಾವ ಸಂದರ್ಭದಲ್ಲಿ ಬಿದ್ದರೆ ಸತ್ಯವಾಗುತ್ತೆ ಅನ್ನೋ ಒಂದು ಪ್ರಶ್ನೆ ಕೇಳಿದ್ದೀರಿ. ಅನೇಕರು ಹೇಳ್ತಾರೆ ಬೆಳಗಿನ ಜಾವದಲ್ಲಿ ಬಿದ್ದಂಥ ಕನಸು ಸತ್ಯವಾಗುತ್ತೆ, ಇದು ಬೆಳಗಿನ ಜಾವ ಬಿದ್ದಿದೆ ಕನಸು ಸತ್ಯ ಆಗತ್ತೆ. ಅದು ಮಿತ್. ಬೆಳಗಿನ ಜಾವದಲ್ಲೇ ಬಿದ್ದ ಕನಸು ಸತ್ಯ ಆಗತ್ತೆ ಅನ್ನುವಂಥದ್ದು ಸುಳ್ಳು. ಈಗ ನಾನು ಆ ಕೆನಡಿಯವ್ರ ಬಗ್ಗೆ ಹೇಳಿದೆ, ಇವರ ಸಾವಿನ ಬಗ್ಗೆ ಹೇಳಿದೆ, ಜಿಯಾವುಲ್ ಹಕ್ ಸಾವಿನ, ಇದು ಯಾವುದು ಬೆಳಗಿನ ಜಾವದಲ್ಲಿ ಬಿದ್ದ ಕನಸಲ್ಲ. ಆ ಸುಷುಪ್ತಾವಸ್ಥೆಯಲ್ಲಿ ಬಿದ್ದ ಕನಸಿನಲ್ಲಿ ವಿಚಿತ್ರವಾದಂತಹ ಉಮ್ಮಳಕ್ಕೆ ಮತ್ತು ಒಂದು ರೀತಿಯ ಸೈಕಿಕ್ ಇದಕ್ಕೆ ಏನಕ್ಕೆ ರೀತಿಯಲ್ಲಿ ಅವರು ಪ್ರಚೋದನೆಗೊಂಡಾಗ ನಾವು ಅದನ್ನು ಸೈಕಿಕ್ ಅಂತಲೇ ಹೇಳಬೇಕು. ಈ ಸೈಕಿಕ್ ಹೇಳುವಂತಹದ್ದು ಒಂದು ನೆಗೆಟಿವ್ ಸೆನ್ಸನ್ನು ಕೊಡುತ್ತೆ. That man ಬಹಳ ಸೈಕಿಕ್ ಅವನು. ಆ ಸೈಕಿಕ್ ಹೇಳುವಲ್ಲೇ ಅವನಿಗೆ ಏನಾಗುತ್ತೆ, ವಿಚಿತ್ರವಾದಂತಹ ಒಂದು ಆ ಆರನೇ ಇಂದ್ರಿಯ ಏನೋ ಒಂದು ಕೆಲಸ ಮಾಡ್ತಾ ಇರುತ್ತೆ. ನಾವು ಈಗ ಸ್ಕಿಜೋಫ್ರೆನಿಕ್ ಅಂತ ಹೇಳ್ತೀವಿ, ಅಂದರೆ ಈ ಫ್ಯಾನ್ ಬಿದ್ದು ಬಿಡಬಹುದು, ಅಥವಾ ನನ್ನ ಮೇಲೆ ಯಾರೋ ಅಟ್ಯಾಕ್ ಮಾಡ್ಬೋದು. ಈಗ ಈ ಸಂದರ್ಭದಲ್ಲಿ ಬಹಳಷ್ಟು ಉದಾಹರಣೆ ಹೇಳಬೇಕು. ಈಗ ಆಕ್ಸಿಡೆಂಟ್ ಆಗಬಹುದು ಗಾಡಿಯಲ್ಲಿ ಅಂತ ಹೇಳ್ತಾ ಇರುವಾಗ ಆಕ್ಸಿಡೆಂಟ್ ಆಗಿದ್ದಿದೆ ಅಂತ ಅನುಭವಗಳನ್ನು ನಾನು ಕೇಳಿದ್ದೇನೆ. ನಾನು ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನನ್ನ ಕುತೂಹಲಕ್ಕಾಗಿ ಕೆಲವೊಂದನ್ನು ಕೇಳ್ತೇನೆ ನಾನು. ಸುಳ್ಳು ಹೇಳುವವರು ಬೇರೆ, ಹೌದು ನನಗದು ಅನಿಸ್ತಾ ಇತ್ತು, ಆಕ್ಸಿಡೆಂಟ್ ಆಗೇ ಬಿಡ್ತು, ಅದು ತಿಳಿದು ಬಿಡುತ್ತೆ ಸುಳ್ಳು ಯಾವುದು ಅದು ಯಾವುದು, ಅದನ್ನು ತಿಳ್ಕೊಳ್ಳೋ ಮಾರ್ಗ ಹಾಗಾದ್ರೆ ಹೇಗೆ ಅಂದರೆ ಅದರದ್ದೇ ಆದ ಕೆಲವು ವಿಧಾನಗಳು ಆ ಸಂದರ್ಭದಲ್ಲಿ ಬರುತ್ತೆ. ಹಾಗಾಗಿ ಕೆಲವು ಸೈಕಿಕ್ ಅಥವಾ ಸ್ಕಿಜೋಫ್ರೆನಿಕ್ ಅಥವಾ ಪೆರನಾಯ್ ಹೇಳುವಂಥದ್ದೇನು, ನಾವು ಆ ಭಯದ ಸ್ಥಿತಿಯಲ್ಲಿ ಇಡ್ತೇವೆ. ಅದು ಬೇರೆಯವರ ಮೂಲಕವಾಗಿಯೂ ನಾವು ಭಯ ಎದ್ರ ಬಾರಿಸ್ಬಿಡ್ತೇನೆ ಅಂತ ಆ ಭಯವನ್ನು ಹುಟ್ಟಿಸೋದು. ಆದರೆ ಒಂದಿಷ್ಟು ನಮಗೆ ಗೋಚರಕ್ಕೆ ಬರುವಂಥ ಭಯಗಳು. ಈಗ ಇಲ್ಲಿ ಏನೋ ಒಂದು ಈಗ ಎಲೆಕ್ಟ್ರಿಕ್ ಇದಿದೆ, ಅಲ್ಲಿಂದ ಬೆಂಕಿ ಹತ್ಕೊಂಡು ಬಿಟ್ರೆ, ಇದೆಲ್ಲ ಇದೆಯಲ್ಲ, ಹತ್ಕೊಂಡು ಬಿಟ್ಟರೆ ಎಲ್ಲ ಹತ್ಕೊಳ್ಳತ್ತೆ ಒಮ್ಮೊಮ್ಮೆ. ಆ ಒಂದು ಇದು ನೀವು ಈ ಕೆಲವು ವಿಶೇಷವಾದಂಥ ಸಂದರ್ಭಕ್ಕೆ ಕೆಲವರು ಒಂದು ಮೇಲ್ವಸ್ತ್ರವನ್ನು ಹಾಕ್ಕೊಂಡು ಹೋಗ್ತಾರೆ, ಅಥವಾ ಸೀರೆಯ ಸೆರಗು ಎಲ್ಲೋ ಒಂದು ಕಡೆ ದೇವರ ಇದನ್ನು ದೀಪವನ್ನು ಬೆಳಗುವಂಥ ಸಂದರ್ಭದಲ್ಲಿ ಅದಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ ಅನ್ನುವಂಥದ್ದು ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ಹೋಗುವಾಗಲೇ ಕೆಲವರು ಏನು ಹೇಳ್ತಾರೆ, ಸೀರೆ ಬಗ್ಗೆ ಗಮನ, ದೇವಸ್ಥಾನಕ್ಕೆ ಹೋಗ್ತಾ ಇದೀಯಾ, ಅಲ್ಲಿ ಇದಿರುತ್ತೆ, ದೀಪ ಇರುತ್ತೆ, ಅಲ್ಲೆಲ್ಲ ಎಚ್ಚರ ಇರಲಿ, ನೀನು ಬಗ್ಗುತ್ತೀಯಾ, ಈ ಸಂದರ್ಭದಲ್ಲಿ ಆರತಿ ತಗೊಳ್ಳುವಾಗ ಎಚ್ಚರ, ಇದನ್ನು ಹೇಳ್ತಾರೆ ಅದನ್ನು. ಆಗ ಅವ್ರಿಗೆ ಏನನ್ಸುತ್ತೆ, ಈ ಮನುಷ್ಯ ಸುಮ್ಮನೆ ಏನೋ ಒಂದನ್ನು ಇಲ್ಲದೆ ಹೋಗಿದ್ದನ್ನು ಕಲ್ಪಿಸ್ಕೊಂಡು ಹೇಳ್ತಾ ಇದ್ದಾನಲ್ಲ ಅಂತ ಅನ್ಸುತ್ತೆ. ಬಟ್ ಅದು ನಿಜ ಆಗಿರುತ್ತೆ. ಆ ನಿಜ ಆಗಿರುತ್ತೆ ಅಂತ ಹೇಳುವಂಥದ್ದು ಆಕಸ್ಮಿಕವೂ ಹೌದು. ಆದರೆ ಅವನಿಗೆ ಆ ಸೆನ್ಸ್ ಆ ಟೈಮ್ನಲ್ಲೇ ಯಾಕೆ ಅದು ಉದ್ಭವ ಆಗಬೇಕು ಅನ್ನುವಂಥದ್ದಕ್ಕೆ ನಮ್ಮಲ್ಲಿ ಏನು ಇದಿಲ್ಲ, ಏನು ಅದಕ್ಕೆ ನಾವು ಸೈಂಟಿಫಿಕ್ ಆಗಿ ಅದನ್ನು ಯೋಚನೆ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಈ ವಿಚಾರವು ಕೂಡ ನೀವು ಹೇಳುವಂಥದ್ದು ಕೂಡ ಯಾವ ಸಂದರ್ಭಕ್ಕೂ ಇದೇ ಸಂದರ್ಭ ಹೇಳುವಂಥದ್ದನ್ನು ನಿರ್ಣಯಿಸೋದಕ್ಕೆ ಸಾಧ್ಯವಿಲ್ಲ. ಅದು ಬೆಳಗಿನ ನಿದ್ದೆಯ ಸಂದರ್ಭದಲ್ಲಿಯೇ ಆ ಒಂದು ಸುಷುಪ್ತಾವಸ್ಥೆಯ ಸಂದರ್ಭ ಬಂದಿದ್ದಿದ್ದರೆ ಆ ಬೆಳಗಿನ ಸಂದರ್ಭದ ನಿದ್ದೆಯ ವಿಚಾರಗಳು ಏನಾಗಿರಬಹುದು, ಸತ್ಯವಾಗಿರಬಹುದು. ಆದರೆ ಬೆಳಗಿನ ಸಂದರ್ಭದ ಅನೇಕ ಕನಸುಗಳು 100ಕ್ಕೆ 1 10 ಲಕ್ಷ ಜನರಲ್ಲಿ 9 ಲಕ್ಷ ಜನರಿಗೆ ಬೆಳಗ್ಗೆ ನಿದ್ದೆಯಿಂದ ನಾವು ಹೊರಗೆ ಜಾಗೃತ ಪ್ರಪಂಚಕ್ಕೆ ಬರುವಾಗ ಪ್ರತಿನಿತ್ಯವೂ ಕನಸುಗಳು ಬೀಳುವಂಥದ್ದು ಸಾಮಾನ್ಯವಾದಂಥ ಸಂಗತಿ. ಆದರೆ ಸುಷುಪ್ತಾವಸ್ಥೆಯಲ್ಲಿ ಅಂದರೆ ಜಗತ್ತಿನ ಇರುವಿಕೆಯನ್ನೇ ನಾವು ಮರೆಯುವಂತಹ ಸಂದರ್ಭದ ಕನಸುಗಳು ಎಚ್ಚರಾದಾಗ ನೆನಪಾಗೋದು ಕಷ್ಟ. ಆದರೆ ಆ ನೆನಪು ಬರುವಂತಹ ಕ್ರಿಯೆ ಕೆಲವು ಅಪರೂಪದ ಮಿದುಳುಗಳಲ್ಲಿ ಸಾಧ್ಯವಾಗತ್ತೆ. ಆಗ ಅವರು ಅದನ್ನು ಹೇಳುವಂತಹದ್ದೇನಿರುತ್ತೆ, ಸತ್ಯ ಇರುತ್ತೆ. ಅದು ಅಕಸ್ಮಾತ್ತಾಗಿ ಬೆಳಗಿನ ಹೊತ್ತಾಗಿದ್ದಿದ್ರೆ ಬೆಳಗಿನ ಹೊತ್ತಿನ ಕನಸು ಸತ್ಯವಾಗತ್ತೆ ಅನ್ನುವಂಥದ್ದನ್ನು ಹೇಳ್ಬೋದು. ಆದರೆ ಕನಸುಗಳ ವಿಚಾರದಲ್ಲಿ ಮತ್ತು ಮಕರ ರಾಶಿಯವರ ವಿಚಾರದಲ್ಲಿ ಅವರ ಕಂಡ ಕನಸುಗಳು ಸತ್ಯವಾಗುವಂತಹ ಒಂದು ಶಕ್ತಿ ಎಲ್ಲಿಂದ ಬರುತ್ತೆ ಅಂತಂದರೆ, ಅವರ ರಾಶಿಯಲ್ಲಿ ವಿಚಿತ್ರವಾದಂತಹ ರೀತಿಯಲ್ಲಿ ಶ್ರವಣ ನಕ್ಷತ್ರ ವರ್ಕ್ ಆಗ್ತಾ ಇರುತ್ತೆ. ಶ್ರವಣ ನಕ್ಷತ್ರ ಮಕರ ರಾಶಿಯವರಿಗೆ ಬೇರೆ ರೀತಿಯಲ್ಲಿ ಒಂದು ಸ್ಟಿಮ್ಯುಲಿಯನ್ನು ಕೊಟ್ಟಾಗ, ಅಂದರೆ ಚಂದ್ರ ದಶಾ ನಡೆಯುವಂತಹ ಸಂದರ್ಭ ಬಂದಾಗ ಆ ಚಂದ್ರನ ಮೂಲಕವಾಗಿ ಅವರಿಗೆ ಏನು ಒಂದು ಗೋಚರಕ್ಕೆ ಬರುವಂಥದ್ದಿರುತ್ತೆ. ಕೆಲವೊಂದು ಸಲ ಕನಸಿನಲ್ಲಿ ಬರುವಂತಹ ಗೋಚರ ನಮ್ಮ ಸುಷುಪ್ತಾವಸ್ಥೆಯಲ್ಲಿ ಯಾವುದೇ ಅವಸ್ಥೆಯಲ್ಲಿ ಸತ್ಯವಾಗುವಂಥದ್ದು ಆ ಒಂದು ಪರ್ಟಿಕ್ಯುಲರ್ ದಶ ನಡೆಯುವಾಗ ಅದು ಸತ್ಯ ಇದ್ದಿರುತ್ತೆ. ಆ ಪರ್ಟಿಕ್ಯುಲರ್ ದಶಾದಲ್ಲಿ ಒಂದು ವಿಚಿತ್ರವಾದ ಶಕ್ತಿ ಬರುತ್ತೆ. ಈಗ ಅದಕ್ಕಾಗಿ ನಾವು ಪ್ರತಿ ಸಂದರ್ಭದಲ್ಲೂ ಯಾವ ದಶ ನಡೀತಾ ಇದೆ ಅನ್ನುವಂಥದ್ದನ್ನು ಜ್ಯೋತಿಷಿ ನೋಡ್ತಾನೆ. ಆ ದಶ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ, ಇಡೀ ಈಗ ಶನೈಶ್ಚರನ ದಶ ಅಂದ್ರೆ 19 ವರ್ಷ ಏನೂ ಆಗೋದಿಲ್ಲ. ಆದರೆ ಶನೈಶ್ಚರನ ದಶಾದಲ್ಲಿಯೇ ಶುಕ್ರ ಭುಕ್ತಿ ಬಂದ್ಬಿಟ್ಟಾಗ ಆ ಜಾತಕಕ್ಕೆ ಆ ಒಂದು 2.75 ವರ್ಷದಲ್ಲಿ ಏನೋ ಒಂದು ಅದ್ಭುತವಾದದ್ದನ್ನು ಕಾಣುವಂತಹ ಸ್ಥಿತಿಗತಿಗಳ ಹೊಂದಾಣಿಕೆ ಆ ಸಂದರ್ಭದಲ್ಲಿ ಹುಟ್ಟಿದ ಸಂದರ್ಭದಲ್ಲೂ ಈಗ ಗೋಚರಕ್ಕೆ ಬರುವಂತಹ ಸಂದರ್ಭ ಅಂದರೆ ಇವತ್ತಿನ ಈಗ ಹುಟ್ಟಿದಾಗ ಒಂದು ಇದು ಏನಿರುತ್ತೆ, ಕುಂಡಲಿ ಇರುತ್ತೆ. ಇವತ್ತೊಂದು ಮಗು ಹುಟ್ಟಿದ್ರೆ ಒಂದು ಕುಂಡಲಿ ಇರುತ್ತಲ್ಲ, ಈ ಕುಂಡಲಿಗಳಲ್ಲಿನ ಗ್ರಹಗಳು ಅವತ್ತಿನ ಅವನ ಕುಂಡಲಿಯ ಗ್ರಹಗಳನ್ನ ಅವಳ ಕುಂಡಲಿಯ ಗ್ರಹಗಳನ್ನ ಸಂವೇದಿಸುತ್ತೆ. ಅದು ಒಳಿತಿನ ರೂಪಕ್ಕೆ ಸಂವೇದನೆಗೆ ಒಳಪಡಬಹುದಾದಂತಹ ರೀತಿಯಲ್ಲಿ ಇದ್ದಿದ್ದರೆ ಮಕರ ರಾಶಿಯವರಿಗೆ ಶನೈಶ್ಚರನ ದಶ ನಡೀತಾ ಇರುವಾಗ ಈ ಒಂದು ಶುಕ್ರನ ಭುಕ್ತಿ ಬಂದಿದೆ ಅಂತಂದ್ರೆ ವಿಶೇಷವಾದಂತಹ ಶಕ್ತಿಯನ್ನ ಆ ಜಾತಕದಲ್ಲಿ ಶ್ರವಣ ನಕ್ಷತ್ರ ಇದೆ, ಯಜಮಾನಾದಂಥ ಚಂದ್ರನೂ ಹೊಂದಿದ್ದಾನೆ ಅಂತಾದ್ರೆ ವಿಶೇಷವಾದಂತಹ ಸಿಕ್ಸ್ ಸೆನ್ಸ್ ಅಥವಾ ಆ ಸ್ವಪ್ನದ ದೃಷ್ಟಾಂತವನ್ನು ಕಾಣಬಹುದಾದಂತಹ ಅಪರೂಪದ ಚೈತನ್ಯವನ್ನು ಅವರು ಪಡೆದಿರ್ತಾರೆ. ಅದು ಉಳಿದ ರಾಶಿಯವರಿಗೆ ಇಲ್ಲ ಅಂತಲ್ಲ, ಅದು ಇನ್ನಿಷ್ಟು ಅಂದರೆ ಪ್ರತಿಯೊಂದಕ್ಕೂ ಕಾರ್ಯಕಾರಣಗಳು ಕೂಡಿ ಬರಬೇಕಾಗತ್ತೆ. ಅವೆಲ್ಲವೂ ಕೂಡಿ ಬರುವಾಗ ಅಲ್ಲಿಯೂ ಕೂಡ ಸಂಭವಿಸೋದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಮತ್ತೆ ನಾನು ಮತ್ತೆ ಹೇಳುವಂತಹದ್ದು, ಕನಸು ಇಂತಹ ಸಂದರ್ಭದಲ್ಲಿಯೇ ಬಿದ್ದ ಕನಸು ಸತ್ಯವಾಗುತ್ತೆ ಅಥವಾ ಇಂತಹ ಸಂದರ್ಭದಲ್ಲಿ ಬಿದ್ದ ಕನಸು ಸತ್ಯ ಆಗೋದಿಲ್ಲ ಹೇಳುವಂಥದ್ದನ್ನು ಹಾಗೆ ಒಂದು ವರ್ಗೀಕರಣ ಮಾಡುವಂಥದ್ದು ಕಷ್ಟ. ಎಲ್ಲ ಕಾಲದಲ್ಲಿಯೂ ಬೀಳುವಂತಹ ಯಾವುದೋ ಒಂದು ಕಾರಣವನ್ನು ಇಟ್ಟುಕೊಂಡು, ಅಂದರೆ ಇಫ್ಸ್ ಆ್ಯಂಡ್ ಬಟ್ಸ್ ನಾನು ವಿವರಿಸಿದ ರೀತಿಯಲ್ಲಿದ್ದಾಗ ಯಾವ ಕಾಲಕ್ಕೂ ಬಿದ್ದ ಸ್ವಪ್ನಗಳು ಕೂಡ ಅವು ಸತ್ಯವಾಗಬಹುದಾದಂಥದ್ದಕ್ಕೆ ಸಾಧ್ಯತೆಗಳು ಇರುತ್ತೆ ಮತ್ತು ಅದಕ್ಕೆ ಅನೇಕ ಉದಾಹರಣೆಗಳು ಕೂಡ ಇವೆ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani TV special YouTube channel ಅನ್ನ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನೆಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.